ಬಹುಶಃ ಡ್ಯಾಮು ನಿನ್ನೆ ನೀರು ಬಿಟ್ಟಿದ್ದೀವಿ ಅಂದರೆ ಅಷ್ಟು ದೊಡ್ಡ ಡ್ಯಾಮ್ ತುಂಬಿ ಹೆಚ್ಚಾಗಿ ನೀರನ್ನು ಹೊರಗಡೆ ಬಿಟ್ಟಿದ್ದೀವಿ ಅಂತ ಹೇಳಿದ್ರೆ ಸುಮಾರು ಮೂವತ್ತು ವರ್ಷದ ಈಚೆ ಇತ್ತೀಚೆಗೆ ಮಳೆ ಜಾಸ್ತಿ ಆಗ್ತಿದೆ. ಈ ಸರಿ ಮಾಯದಂಥ ಮಳೆ ಬಂದಂಗೆ ಆಗಿದೆ ನಮಗೆ. ಜೂನ್ ಹತ್ತಕ್ಕೆ ಬರುವಂಥ ಮಳೆ ಈ ಸರಿ ಮೇ ಹದಿನೆಂಟಿಗೆ ಶುರುವಾಗಿದೆ.
ಓಕೆ,
ನಿರಂತರವಾಗಿ ಮೂರು ತಿಂಗಳಿಂದ ಮಳೆ ಬಂದಿದ್ದರಿಂದ ತಾಲೂಕಿನಲ್ಲಿ ಅತಿವೃಷ್ಟಿ ಅತಿವೃಷ್ಟಿಯಿಂದ ಬಹಳಷ್ಟು ರಸ್ತೆಗಳಿಂದ ಹಿಡಿದು ಮಲೆನಾಡಲ್ಲಿ ನಮಗೆ ಅಡಿಕೆ ಅಡಿಕೆ ಬೆಳೆ ಬಹಳ ಮುಖ್ಯ ಪ್ರಮುಖವಾದದ್ದು ಅಧ್ಯಕ್ಷರು. ಅಡಿಕೆ ಬೆಳೆಯಲ್ಲಿ ಇವತ್ತು ಒಂದು ಕಡೆ ನಮಗೆ ಕೊಳೆ ರೋಗ ಇದೆ, ಅದರ ಜೊತೆಗೆ ಇವತ್ತು ಕೊಳೆ ರೋಗದ ಜೊತೆಗೆ ಎಲೆ ಚುಕ್ಕೆ ರೋಗ ಬೇರೆ ಸೇರ್ಕೊಂಡಿದೆ. ಈ ಮಳೆಯಿಂದ ಪೂರ್ತಿ ಅಡಿಕೆ ಇವತ್ತು ಕೆಳಗಡೆ ಭೂಮಿಗೆ ಬಿದ್ದೋಗಿದೆ ಅಧ್ಯಕ್ಷರೇ.
ಆಯ್ತು
ಇದಕ್ಕೆ ಏನಾಗಿದೆ ಅಂದ್ರೆ, ಹಿಂದೆ ಮಾನ್ಯ ಕಾಗೋಡ್ ಸಾಹೇಬರು ಕಂದಾಯ ಸಚಿವರಾದಂಥ ಸಂದರ್ಭದಲ್ಲಿ ಸುಮಾರು ಎಂಬತ್ತು ಕೋಟಿ ರೂಪಾಯಿಯನ್ನ ಬಿಡುಗಡೆ ಮಾಡಿ ಆ ಭಾಗದ ರೈತರಿಗೆ, ಸಂತ್ರಸ್ತರಿಗೆ ದುಡ್ಡು ಕೊಟ್ಟಿದ್ರು. ಆದರೆ ಈ ಸರಿ ನಮಗೆ ಹಿಂದಿನ ಸಾರಿಯೂ ನಮಗೆ ಸಿಗ್ಲಿಲ್ಲ. ಈ ಸರಿ ಏನಾಗಿದೆ, ಎಲೆ ಚುಕ್ಕೆ ರೋಗದಿಂದ ತುಂಬಾ ಹಾನಿಯಾಗಿದ್ದರಿಂದ ಆ ರೈತರಿಗೆ ಒಂದು ಪರಿಹಾರಕ್ಕೆ ಒಂದು ವ್ಯವಸ್ಥೆ ಆಗಬೇಕಾಗಿದ್ದು ಒಂದು. ಆಮೇಲೆ ರಸ್ತೆಗಳು, ಈಗ ಹೇಳ್ದಂಗೆ ತಮ್ಮಯ್ಯ ಹೇಳ್ದಂಗೆ ಮಲ್ ಅಲ್ಲ ಹೇಳ್ತೇನೆ ಅಧ್ಯಕ್ಷರೇ, ಮಲೆನಾಡಲ್ಲಿ ಈ ಸರಿ ರಸ್ತೆಗಳಂತೂ ಒಂದೂ ಇಲ್ಲ, ಎಲ್ಲ ಇವತ್ತು ಹೊಂಡೆ ಬಿದ್ದು ಹೋಗ್ಬಿಟ್ಟಿದೆ ಈ ಮಳೆಯಲ್ಲಿ ಇವತ್ತು.
ಆಯ್ತು, ನೀವು ಈಗ ಮತ್ತೆ
ಆದ್ರಿಂದ ಜನ ನಮಗೆ ಶಾಪ ಹಾಕೋದ್ರಿಂದ ಮಲೆನಾಡಿಗೆ ಒಂದು ಪ್ಯಾಕೇಜ್ ಮಾಡಿಕೊಡ್ಬೇಕು ಮಲೆನಾಡಿನ ಭಾಗದ ಅಂದ್ರೆ ಜನರಿಗೆ ಅಂತ ನಮ್ದು ಉದ್ದೇಶ ಒಂದು.
ಓಕೆ
ಅದ್ರ ಜೊತೆಗೆ ಮಳೆಯಿಂದ ಹಾನಿಯಾಗಿರುವಂಥ ಮನೆಗಳು ಅಧ್ಯಕ್ಷರೇ, ಇವತ್ತು ಎಷ್ಟು ಮನೆಗಳು ಬಿದ್ದೋಗಿದೆ ಅಂತ ಹೇಳಿದ್ರೆ ನೂರಾರು ಮನೆಗಳು ಬಿದ್ದೋಗಿದೆ. ಆದ್ರೆ ಹಿಂದಿನ ಸಾಲಿನಲ್ಲಿರುವಂತ ಮನೆ ಬಿದ್ದದಕ್ಕೂ ಇವತ್ತು ಹಿಂದಿನ ಸಾಲಿನಲ್ಲಿ ಸಹ ದುಡ್ಡು ಬರಲಿಲ್ಲ. ಆದ್ರೆ ಈ ಸರಿ ಬಂದಂತ ಮಳೆಗೆ ತಕ್ಷಣ ಇವತ್ತು ದುಡ್ಡನ್ನ ಪರಿಹಾರ ಕೊಡುವಂತ ವ್ಯವಸ್ಥೆ ಆಗದೆ ಹೋದ್ರೆ ಪಾಪ ಅವರು ಟಾರ್ಪಲ್ ಹಾಕೊಂಡಿದ್ದಾರೆ. ಟಾರ್ಪಲ್ ಹಾಕೊಂಡು ಬದುಕುವಂತ ಪರಿಸ್ಥಿತಿ ಇಪ್ಪತ್ತೊಂದನೇ ಶತಮಾನದಲ್ಲಿ ಇವತ್ತು ಇದೆ ಅಂತಂದ್ರೆ ಏನ್ ಮಾಡ್ಬೇಕು ಅಧ್ಯಕ್ಷರೇ?
ಆಯ್ತು, ಓಕೆ, ಆಯ್ತು ಗೋಪಾಲ, ಆಯ್ತು
ಅದಕ್ಕೆ ಏನಾದ್ರೂ ಆಗ್ಬೇಕಲ್ಲ. ಅದಕ್ಕೆ ಇವತ್ತು ಆದಷ್ಟು ಬೇಗ ಹಣವನ್ನು ಬಿಡುಗಡೆ ಮಾಡಬೇಕು. ನಮ್ಮ ಎಲೆ ಚುಕ್ಕೆ ರೋಗಗಳಿಗೆ ಬಂದಂತ ಇದಕ್ಕೆ ಇವತ್ತು ಪರಿಹಾರ ಕೊಡುವಂಥದ್ದಾಗಬೇಕು. ಇವತ್ತು ಬಹಳಷ್ಟು ಹಾನಿಯಾಗಿದೆ ಅಡಿಕೆಯಿಂದ, ಕೊಳೆ ರೋಗದಿಂದ.
ಆಯ್ತು, Belur ಮುಗಿಸಿಗ ಆಯ್ತು.
ಅಲ್ಲ ಅಲ್ಲ ಒಂದು ಸ್ವಲ್ಪ ಅಲ್ವಾ, ಅದಕ್ಕೆ ನಮ್ಮ ಮಲೆನಾಡು ಭಾಗದಲ್ಲಿ ಎಲ್ಲರ ಯಾ ಬಹಳಷ್ಟು ಜನ ಇದೆ ಇವತ್ತು.
ಅಲ್ಲಲ್ಲ, ಆಯ್ತು, ಫಿನಿಶ್. ನೀವು ಸಮಯ ಕೊಲಿಸಿ ಅದು ಅದೇ ವಿಷಯ ಹೇಳ್ತೀರಲ್ಲ.
ಅದಕ್ಕೊಂದು ಪ್ಯಾಕೇಜ್ ಅನ್ನ ತಾವು ಕೊಡಿಸ್ಬೇಕು ಅನ್ನೋದು ನಿಮ್ಮಲ್ಲಿ ಕೇಳ್ಕೊಳ್ತೇನೆ. ಯಾಕಂದ್ರೆ ಇವತ್ತು ಸಚಿವರು ಇಲ್ಲಿ ಇಲ್ಲ, ಆದ್ರೂ ಸಹ ಮಲೆನಾಡಿನ ಭಾಗದ ಪರಿಸ್ಥಿತಿ ಈ ರೀತಿ ಇದೆ.
ಓಕೆ, ಆಯ್ತು ಆಯ್ತು
ದಯವಿಟ್ಟು ಹಳೆಯದ ಬಿಲ್ಲನ್ನು ಸಮೇತವಾಗಿ ಹೊಸದಾಗಿರುವಂತ ಬಿಲ್ ಒಂದು ಒಳ್ಳೆ ಕೆಲಸ ಮಾಡಿದ್ದಾರೆ.
ಆಯ್ತು.
ಒಂದು ಒಳ್ಳೇದಂದ್ರೆ ಯಾರಿಗೆ ಹಕ್ಕುಪತ್ರ ಇಲ್ಲ ಅನ್ನೋರಿಗೂ ಸಹ ಈ ಸರಿ ಒಂದ್ ಲಕ್ಷ ರೂಪಾಯಿ ಕೊಡ್ತೀನಿ ಅಂತ ಹೇಳಿದ್ದಾರೆ.